ಅಭಿನಂದನ್ ಅವರು ಪಾಕಿಸ್ತಾನಕ್ಕೆ ಹೋಗಿ ಲಾಕ್ ಆಗಿದ್ರು. ಆ ಟೈಮಲ್ಲಿ ಮೋದಿ ಇರೋದಕ್ಕೆ ತಾನೇ ಅವ್ರು ಇಂಡಿಯಾ ಬರೋದಕ್ಕಾಗಿದ್ದು.
ಯಾರೇ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅದನ್ನೇ ಮಾಡ್ತಿದ್ರು ತಾನೇ.
ಮೂರು ಸತಿ ಒಬ್ಬ ವ್ಯಕ್ತಿ ಪ್ರಧಾನ ಮಂತ್ರಿ ಆಗಿದ್ದಾರೆ, ನೆಹರು ಅವ್ರನ್ನ ಬಿಟ್ಟು.
ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಆಳ್ವಿಕೆ ಮಾಡಿ.
ತುಂಬಾ ಇಷ್ಟ, ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
ಅವರು ಅವ್ರು ಎಜುಕೇಟೆಡ್ ಅಲ್ಲ, ಸೊ ನೇಷನ್ ಹೇಗೆ ಡೆವಲಪ್ ಮಾಡ್ತಾರೆ?
ಸರ್ಕಾರಕ್ಕೆ ಸವಿನಯ ಪ್ರಾರ್ಥನೆ ಮಾಡಿ.
ಎಲ್ರಿಗೂ ನಮಸ್ಕಾರ, Loginnewzಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ನರೇಂದ್ರ ಮೋದಿ ಅವರು ಸತತವಾಗಿ ಮೂರನೆಯ ಬಾರಿ ಪ್ರಧಾನಿಯಾಗಿದ್ದಾರೆ. ಎಸ್, ಇದ್ರ ಬಗ್ಗೆ ನಮ್ ಜನ ಏನಂತ ಹೇಳ್ತಾರೆ ಅಂತ ಒಂದ್ಸಲಿ ಕೇಳ್ಕೊಂಡ್ ಬರೋಣ ಬನ್ನಿ.
ಸರ್, ಏನು ಹೇಳ್ಬೇಕಿಲ್ಲ, ಮೋದಿಯವರೇ ಆಗ್ಬೇಕಂತ ಇಷ್ಟ ಇತ್ತು, ಬಟ್ ಅವರೇ ಆದ್ರು. ಮೋದಿ ತ್ರೀ ಪಾಯಿಂಟ್ ಓ ಅವ್ರದ್ದು ಒನ್ ಪಾಯಿಂಟ್ ಓಲು ನಮ್ಮ ಇಂಡಿಯಾ ಎಷ್ಟೊಂದು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಮ್ಮ ಇಂಡಿಯಾ ಮೋದಿ ಬರೋಕ್ಕೆ ಮುಂಚೆ ಯಾವ ಥರ ಇತ್ತು, ಈಗ ಆಗಿದೆ ಅಂತ ಜನನೇ ನೋಡ್ತಿದ್ದಾರೆ. ಇನ್ನು ಮೋದಿ ತ್ರೀ ಪಾಯಿಂಟ್ ಓಲುವೆ ನೋಡೋಣ ಏನು ಮಾಡ್ತಾರೆ ಅಂತ.
ಇನ್ನು ಇನ್ನು ಮುಂದೆ
ಇನ್ನೂ ಇಂಪ್ರೂವ್ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ನಂಬಿಕೆ ಇದೆ. ನೀವೇನ್ ಹೇಳ್ತೀರಾ ಸರ್?
ತುಂಬಾ ಖುಷಿ ಆಗ್ತಿದೆ. ನಾವು ಯಾರಾಗಬೇಕು ಅನ್ಕೊಂಡಿದ್ವು ಅವರೇ ಆಗಿದ್ದಾರೆ. ಮೋದಿ ಅಂದರೆ ತುಂಬ ಇಷ್ಟ, ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ದೇಶನ ಇನ್ನೂ ಅವರು ಬೆಳೆಸ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನು ಅವ್ರು ಎರಡು ಸತಿ ಆದಾಗಲೂ ಅವ್ರು ನಮ್ಮ ದೇಶನ ತು ನೀವೇ ನಮ್ಮ ದೇಶ ಈಗ ಹೇಗಿದೆ ಅಂತ ನೀವೇ ನೋಡ್ಬೋದು. ಅವ್ರು ಇನ್ನೂ ಮುಂದಕ್ಕೆ ಡೆವಲಪ್ ಮಾಡ್ತಾರೆ ಅಂತ ನಾವು ನಾವೇ ಬೇಕು ಅಂತ ಅವ್ರಿಗೆ ಆಯ್ಕೆ ಮಾಡಿದ್ದೀವಿ, ಅವರೇ ಆಗಿದ್ದಾರೆ. ತುಂಬ ಸಂತೋಷ.
ಇದ್ರ ಬಗ್ಗೆ ಏನಂತ ಹೇಳ್ತೀರಾ?
ಏನಿಲ್ಲ, ಎರಡು ವರ್ಷ ಎರಡು ಸಲ ಗೆದ್ದಿದ್ದಾರೆ, ಸೊ ಒಳ್ಳೇದೇ ಮಾಡಿದ್ದಾರೆ.
ಇದು ಮೂರನೇ ಸಲ.
ಇದು ಮೂರನೇ ಸಲ ಚೆನ್ನಾಗೇ ಮಾಡ್ತಾರೆ ಅಂತ ನಂಬ್ಕೋತೀನಿ.
ನಂಬಿಕೆ ಇದೆ.
ನಂಬಿಕೆ ಇದೆ.
ಇಷ್ಟ
ಒಳ್ಳೇದಾಯ್ತು ಅಂತ ಒಳ್ಳೇದಾಗಿದೆ.
ಅವ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಅವ್ರು ಇರಬೇಕು, ಅವರು ಇರಬೇಕು, ಅದು ಕರೆಕ್ಟ್ ಆಗಿದೆ. ಏನಾಗಿದೆ?
ಓಕೆ, ಮೋದಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಬೆಸ್ಟ್ ಆಫ್ ಲಕ್ ಹೇಳ್ತೀವಿ ಅಷ್ಟೇ, ಇನ್ನೇನು.
Thank you.
ಒಳ್ಳೆ ನಾಯಕ ಸಿಕ್ಕಿದ್ದಾರೆ, ಮುಂದುವರಿಸಲಿ.
ಮೋದಿ ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಚೆನ್ನಾಗಿ ದೇಶನ ಮುಂದುವರಿಸಿ ಅಂತ ಕೇಳ್ತೀನಿ.
ಇದು ಮೂರನೇ ಬಾರಿ ಆಯ್ಕೆ ಆಗಿದ್ದಾರೆ. ಆ, ನೆಹರು ಅವರಾಗಿದ್ದು ಮೊದಲು, ಇದು ಇವರೇ ಸೆಕೆಂಡ್ ಟೈಮ್ ಮೂರನೇ ಬಾರಿ ಆಗ್ತಾ ಇರೋದು. ಏನು ಹೇಳ್ತೀರಾ?
ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ. ಆಗಿದ್ದಾರೆ, ಇದ್ರ ಬಗ್ಗೆ ಏನಂತ ಹೇಳ್ತೀರಿ?
ತುಂಬ ಒಳ್ಳೆಯದು ಸರ್ ಆಗಿರೋದು. ಹೌದು ಸರ್, ನಮ್ಮ ದೇಶ ಅಭಿವೃದ್ಧಿ ಮಾಡೋಕ್ಕೆ ಮೋದಿ ಅಂಥವರೇ ಬೇಕಾಗಿರೋದು ಸರ್, ಬೇರೆ ಯಾರೂ ಬೇಕಾಗಿಲ್ಲ. ಅದಕ್ಕೆ ಸರ್ ಅವ್ರು ಮಾಡಿರೋ ಅಭಿವೃದ್ಧಿಗಳು, ಏರ್ಪೋರ್ಟ್ಗಳು ಮತ್ತು ರಸ್ತೆಗಳು ಬೇಕಾದ್ರೆ ನೀವು ನೋಡಿ ಸರ್, ಮೈಸೂರು ನಂಜನಗೂಡು ಹೈವೇ ನೋಡಿದ್ರೆ ಮೊದಲು ಕಾಂಗ್ರೆಸ್ ಗೌರ್ಮೆಂಟ್ಲಿ ಅಲ್ಲಿ ಇಲ್ಲಿ ಹಳ್ಳ ಕೊಳ್ಳ ಇತ್ತು. ಈಗ ಮೈಸೂ ಬಿ ಜೆ ಪಿ ಗೌರ್ಮೆಂಟ್ ಬಂದಾಗ ಹತ್ತು ವರ್ಷದಲ್ಲಿ ಅದಕ್ಕೆ ಮೂರು ಬಾರಿ ಡಾಂಬರ್ ಹಾಕಿ ಶಿಸ್ತು ಮಾಡಿದ್ದಾರೆ. ಮೈಸೂರು ಏರ್ಪೋರ್ಟು ರನ್ವೇ ಉದ್ದ ಮಾಡಿದ್ದಾರೆ. ಮತ್ತು ನಮ್ಮ ಹಳ್ಳಿ ಕಡೆ ನಂಜನಗೂಡು ನರಸೀಪುರ ಹಳ್ಳಿ ಸೈಡು ರಸ್ತೆನೇ ಇರಲಿಲ್ಲ ಸರ್ ಕಾಂಗ್ರೆಸ್ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ. ಬಿ ಜೆ ಪಿ ಗೌರ್ಮೆಂಟ್ ಬಂದಾಗ ಎಲ್ಲ ರಸ್ತೆ, ಗ್ರಾಮೀಣ ರಸ್ತೆಗಳೆಲ್ಲ ಸರಿ ಮಾಡಿ, ಶಾಲೆಗಳನ್ನ ಜ ಹೆಚ್ಚು ಬಹುಮಟ್ಟ ಬಹು ಮಟ್ಟದ ಶಾಲೆಗಳು ಕೊಟ್ಟು ಗ್ರಾಮ ಪಂಚಾಯತಿನ ಟೆಕ್ನಾಲಜಿ ಮಾಡಿ ಎಲ್ಲನೂ ಇಂಪ್ರೂವ್ ಮಾಡಿದೆ ಸರ್.
ಖುಷಿ ಆಗಿದೆ.
ಹಾಂ, ಖುಷಿಯಾಗಿದೆ ಸರ್ ಅವ್ರು ಬಂದಿರೋದ್ರಿಂದ.
ಮೋದಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅವರು ಇನ್ನೂ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಆಳ್ವಿಕೆ ಮಾಡಿ ನಮ್ಮ ದೇಶನ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಆಸೆ ಸರ್. ಯುವ ಜನರಿಗೆ ಅದೊಂದು ಆಸೆ ಸರ್ ಆಗಿರೋದು. ಹೌದು sir.
Thank you. Modi ಅವರು ಮೂರನೇ ಬಾರಿ ಪ್ರಧಾನಿ ಆಗಿದ್ದಾರೆ, ಇದ್ರ ಬಗ್ಗೆ ಏನಂತ ಹೇಳ್ತೀರಿ? ಖುಷಿ ಇದೆ ನಿಮಗೆ?
ಹ್ಮ್, ನಾನು ಮೊದಲಿಗೆ ಪ್ರಸ್ತುತ ಮೋದಿ ಸರ್ಕಾರ ಅಂತ ಹೇಳೋಣ, ಎನ್ ಡಿ ಎ ಒಕ್ಕೂಟದ ಸರ್ಕಾರಕ್ಕೆ ನೇತೃತ್ವದ ಮೋದಿ ಸರ್ಕಾರಕ್ಕೆ ನಾನು ಮೊದಲು ಶುಭಾಶಯ ಹೇಳ್ತೀನಿ. ಈಗಲಾದರೂ ಆ ಎನ್ ಡಿ ಎ ಒಕ್ಕೂಟ ಸರ್ಕಾರ ಡೆಮೊಕ್ರೆಟಿಕ್ ಆಗಿ ವರ್ಕನ್ನು ಮಾಡಲಿ ಅಂತ ಹೇಳ್ತೀನಿ. ಈ ಸರ್ಕಾರ ಯಾವ ಈ ದೇಶದಲ್ಲಿ ಅಳಿವಿನಂಚಿನಲ್ಲಿ ಸಮುದಾಯಗಳಿದ್ದಾವೆ, ಯಾರು ಈ ಇನ್ನೂವರೆಗೂ ಈ ತೆರೆಗೆ ಒಂದು ರಸ್ತೆ, ಒಂದು ಬಸ್ಸು, ಒಂದು ಕಾಲೇಜು, ಒಂದು ಶಿಕ್ಷಣ ಪಡೆದಿರುವ ಆ ಸಮುದಾಯಗಳು, ಆ ಸಮುದಾಯಗಳ ನೆರವಿಗೆ ಈ ಸರ್ಕಾರ ಬರಲಿ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ ಸರ್ಕಾರಕ್ಕೆ, ಯಾವ ಅಳಿವಿನಂಚಿನಲ್ಲಿ ಸಮುದಾಯ ಇದ್ದಾವೋ, ಯಾವ ಸಮಾಜದ ಕಣ್ಣಿಗೂ ಇನ್ನೂ ಬರದೇ ಇರೋ ಸಮುದಾಯಗಳಿದ್ದಾವೋ, ಯಾವ ಸಮುದಾಯದ ನಮ್ಮ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿ, ಸ್ಟೂಡೆಂಟ್ಸು, ಯುವಕರು ಇದ್ದಾರೋ, ಅವ್ರು ಯಾರು ಅವ್ರ ಕೈ ಯಾವುದು ಸೋತಿದ್ದಾವೋ ಆ ಸೋತಿರುವ ಕೈಗಳನ್ನು ಬಲಪಡಿಸ್ಲಿಕ್ಕೆ ಈ ಸರ್ಕಾರ ಒಂದು ಯೋಜನೆಯನ್ನು ರೂಪಿಸಲಿ. ಯಾವುದೇ ಕಾರಣಕ್ಕೂ ಅಕಾಡೆಮಿಗಳಾಗಲಿ, ಸಾಂಸ್ಕೃತಿಕ ಕೇಂದ್ರಗಳಾಗಲಿ, ಇಲ್ಲಿ ರಾಜಕೀಯ ನುಸುಳದಂತೆ ಎಲ್ಲಿ ಸಾಂಸ್ಕೃತಿಕವಾಗಿ ಲೇಖಕರಿಗೆ ಆಗಲಿ, ಆಗ ಕಲಾವಿದರಾಗಲಿ, ದಯವಿಟ್ಟು ಅವರಿಗೆ ಗೌರವನ ಕೊಡಲಿ ಸರ್ಕಾರ.
ಮಿನಿಸ್ಟ್ರ್ ಬೇಕಿತ್ತು ನಮಗೆ ಅಂತವ್ರವರು ಬಂದಿದ್ದಾರೆ ಅಷ್ಟೇ. ತುಂಬ ಚೆನ್ನಾಗಿದೆ ಮತ್ತು ಅಡ್ಮಿನಿಸ್ಟ್ರೇಷನ್ ಹತ್ತು ವರ್ಷದಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಲ್ಲದೆ ಇನ್ನೊಂದು ಏನಪ್ಪ ಅಂದರೆ ನಮಗೆ ರಕ್ಷಣೆ ಇಂಪಾರ್ಟೆಂಟು. ದೇಶದ ಒಂದು ಸುಭದ್ರತೆ ಇದೆಯಲ್ಲ, ಅದು ಇಂಪಾರ್ಟೆಂಟ್. ಡಿಫೆನ್ಸ್ ಕರೆಕ್ಟಾಗಿತ್ತು ಅಂದರೆ ದೇಶ ಸಂರಕ್ಷಿತವಾಗಿದೆ ಅಂತ. ಮೋದಿ ಬೇಕಿತ್ತು, ಬಂದಿದ್ದಾರೆ. ಆದರೂ ಅವ್ರು ಅಂದ್ಕೊಂಡಂಗೆ ಬಂದಿರಲಿಲ್ಲ, ಚೆನ್ನಾಗಿ ಬಂದಿದೆ. ಆದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಏನು ನಾವು ಸಮ್ಮಿಶ್ರ ಅಂತ ಹೇಳಿದ್ರು supportive N D A, no problem. ಹಾಗೆ ತುಂಬ ಖುಷಿ ಇದೆ.
ಎಲ್ಲ ಮೋದಿ ಅವರು ಬಂದಿರೋ ತುಂಬಾ ಖುಷಿ ಆಗಿದೆ. ಸರ್, ನೀವೇನ್ ಹೇಳ್ತೀರಿ?
ಸರ್, ನಮಗೂ ಭಾಳ ಖುಷಿಯಾಗಿದೆ ಮೋದಿ ಸಾಹೇಬರು ಬಂದಿರುವಂಥದ್ದು. ಅದು ಏನಂತಂದರೆ ರೈತರಿಗಂತೂ ಭಾಳ ಇನ್ನೂ ಭಾಳ ಅನುಕೂಲ ಆಗಿದೆ. ಪ್ರಧಾನಮಂತ್ರಿ ಕಿಸಾನ್ ಇದು ಯೋಜನೆ ಆಗ್ಬೋದು. ಆಮೇಲೆ ಒಂದು ಇದರಲ್ಲಿ ಹೇಳಬೇಕು ಅಂತಂದರೆ ಅತಿಯಾಗಿ ಅವರನ್ನು ಒಳ್ಳೆಯ ಪ್ರಧಾನಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅತಿಯಾಗಿ ಒಳ್ಳೆಯ ಪ್ರಧಾನಿ ಒಟ್ಟಿನಲ್ಲಿ ಬಿ ಜೆ ಪಿಯಿಂದ ಬಂದಿರುವಂಥದ್ದು ಎಲ್ಲ ತುಂಬ ಖುಷಿ.
ನೆಹರು ಅವರು ಮೂರನೇ ಬಾರಿಗೆ ಬಂದಿದ್ರು, ಈಗ ಮ- ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗಿದ್ದಾರೆ.
ಹೌದು ಹೌದು.
ಆ, ಇದು ಹ್ಯಾಟ್ರಿಕ್ ಇನ್ನು ಇನ್ನು ಹ್ಯಾಟ್ರಿಕ್ ಹೊಡೆದಿದ್ದಾರೆ, ಈಗ ಇನ್ನು ನಾಲ್ಕನೇ ಸರಿನೂ ಆಗ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ನನಗೆ ಯಾಕೋ ಅನ್ ಇವರು ಪ್ರಧಾನಿ ಆಗಿರೋದ್ರಿಂದ ನಾಲ್ಕನೇ ಸಲ ಸಹ ಮೋದಿ ಸಾಹೇಬ್ರು ಆಗ್ತಾರೆ ಅಂತ ಅನಿಸುತ್ತೆ ಸರ್. ಅದು ಹೌದು ಅನಿಸ್ತದೆ. ಈಗ ಏನಕ್ಕೆ ಅಂದರೆ ಕಾಂಗ್ರೆಸ್ಸಿಂದ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದರೂ ಸಹ ಈ ಪ್ರಧಾನಿ ಮಂತ್ರಿ ಮೋದಿ ಆಗಿ ಆಗಿದ್ದಾರೆ ಅಂತಂದರೆ ಜನ ಅವ್ರ ಮೇಲೆ ಇಟ್ಟಿರುವಂಥ ವಿಶ್ವಾಸ ನೋಡಿ ಯಾವ ಥರ ಇದೆ ಅಂತ ಹೇಳಿ ಅದು ತುಂಬ ಖುಷಿ ಆಗುತ್ತೆ sir. Thank you.
Thank you sir. ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ನಮಗೂ ಒಳ್ಳೇದೇನೆ, ಆದರೆ ಮೈತ್ರಿ ಸರ್ಕಾರ ಬಂದ್ರಿಂದ ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ.
ಏನಾಗುತ್ತೆ?
ನಾಲ್ಕೈದು ಪಾರ್ಟಿಗಳಿದಾವೆ, ಎನ್ ಡಿ ಎ, ಇವರು ನಿತೀಶ್ ಕುಮಾರು ಮತ್ತು ನಮ್ಮ ಚಂದ್ರಬಾಬು ನಾಯ್ಡು, ಅವ್ರು ಭಾರಿ ಜಂಪಿಂಗ್ ಸ್ಟಾರ್ಗಳೆಲ್ಲ.
ಅದು ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಒಳ್ಳೇದೇ, ಸಂತೋಷ. ಬಟ್ ಡಿಫೆನ್ಸು ಮತ್ತು ಫೈ ಇದು ಫೈ ಇದೆಯಲ್ಲ, ಗೃಹ ಇಲಾಖೆಗಳು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರು. ವಿದೇಶಾಂಗ ಇಲಾಖೆ ಇವೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಮುಂದೆ ಏನೇನು ಇಂಪ್ರೂವ್ಮೆಂಟ್ ಮಾಡಬೇಕು ಸರ್?
ಇಂಪ್ರೂವ್ಗಳು ಮಾಡಬೇಕು. ಇವ್ರು ಇವ್ರು ನಿತೀಶ್ ಕುಮಾರ್ ಬಿಡಲ್ಲ, ಚಂದ್ರಬಾಬು ನಾಯ್ಡು ಬಿಡಲ್ಲ, ಎಳ್ದಾಕ್ತಾರೆ. ಈಗ ಆಲ್ರೆಡಿ ಬಿಹಾರದಲ್ಲಿ ಸ್ಥಾನಮಾನ ಕೇಳ್ತಾ ಇದ್ದಾರೆ, ಇವರು ಆಂಧ್ರದಲ್ಲಿ ಆಂಧ್ರದಲ್ಲಿ ಸ್ಥಾನಮಾನ ಕೇಳ್ತಾ ಇದ್ದಾರೆ. ಯಾವ ತಂದು ಹೋಗ್ಬೇಕು, ಭಾರಿ ಕಷ್ಟ ಆಗ್ಬಿಡುತ್ತೆ ಮೇಂಟೈನ್ ಮಾಡಿ. ಯಾಕೆಂದರೆ ನಾಲ್ಕು ಕಾರ್ ಕಡೆ ದೋಣಿ ಕಾಲಿಟ್ಟಾಗ ಹೋಗಿ ದೋಣಿ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನಮ್ಮ ಅಭಿಪ್ರಾಯ ಅಷ್ಟೇ. ಇನ್ನೇನು ಚೆನ್ನಾಗಿ ಒಳ್ಳೇದಾಗುತ್ತೆ.
ಮೋದಿಯವರು ಎರಡು ಸತಿ ಆಲ್ರೆಡಿ ಚಿ ಆಗಿದ್ದರು ಪಿ ಎಮ್ಮು. ಸೊ ಈ ಸತಿನೂ ಆಗಿರೋದು ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಾವು ಎಜುಕೇ ಸ್ಟೂಡೆಂಟ್ಸ್ ಆಗಿರೋದ್ರಿಂದ, ಸೊ ನೀವು ನೋಡ್ಬೋದು, ಅಂದರೆ ಎಕನಾಮಿಕಲಿ ನಮ್ಮದು ಇಂಡಿಯಾ ತುಂಬ ಬ್ಯಾಕ್ ಇತ್ತು. ಆದರೆ ಈಗ ಫಿಫ್ತ್ ಈಗ ಫೋರ್ತ್ಗೆ ಲಾರ್ಜ್ ಆಗ್ತಾ ಇದೆ ವರ್ಲ್ಡ್ ವೈಡ್. ಸೊ ಅವ್ರು ಬಂದಿರೋದ್ರಿಂದ ತುಂಬ ಖುಷಿನೇ ಆಗ್ತಾ ಇದೆ ನಮಗೆ.
ತುಂಬಾ ಖುಷಿ ಆಗ್ತಿದೆ.
ಎಸ್.
ಈಗ ಮೂರನೇ ನೆಹರು ಅವ್ರನ್ನ ಬೀಟ್ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅಂದರೆ ಈಗ ನೆಕ್ಸ್ಟ್ ಅವ್ರ ಪಾಲಿಸೀಸ್ ಹೇಗೆ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಲ್ಲನೂ.
ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಓಕೆ, ಮೋದಿ ಅವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಇದ್ರ ಮುಖಾಂತರ?
ಪ್ರೀವಿಯಸ್ ಟು ಎರಡು ಸಲ ಚಾನ್ಸ್ ಸಿಕ್ಕಿದಾಗ ಏನೇನು ಇಂಪ್ಲಿಮೆಂಟ್ ಮಾಡಿದ್ರು ಪಾಲಿಸೀಸ್ ಆಗಿರ್ಬೋದು, ಅಥವಾ ಒಂದು ನಮ್ಮ ನೇಷನ್ಗೆ ಡಿಫೆನ್ಸಲ್ಲೂ ಸಹ ಹಲವಾರು ರೀತಿಯ ಹೊಸ ಹೊಸ ರಾಕೆಟ್ಸ್ ಆಗಿರ್ಬೋದು, ಅಥವಾ ಮಿಲಿಟ್ರಿಗೆ ಏನು ಬೇಕಾಗಿರುತ್ತೋ ಅಂಥ ವೆಪನ್ಸ್ ಎಲ್ಲ ಹೊಸ ಹೊಸದಾಗಿ ಎಸ್ಟಾಬ್ಲಿಷ್ ಮಾಡಿದ್ರು. ಅದೇ ರೀತಿ ಈ ಸತಿನೂ ಮಾಡಬೇಕು ಮತ್ತು ಇನ್ನೂ ಹೆಚ್ಚಾಗಿ. So at present population world wide first ಬಂದಿದ್ದೀವಿ. ಸೊ ಇದರಿಂದ ಬೇರೆ ಯಾವ್ದಾದ್ರು ಇಂಪ್ಯಾಕ್ಟ್ ಆಗುತ್ತಾ ಇಂಡಿಯಾಗೆ ಇನ್ಫ್ರಾಸ್ಟ್ರಕ್ಚರಲ್ಲಿ, ಸೊ ಅದನ್ನು ನೋಡಿ ಸ್ವಲ್ಪ ಬೇಸ್ಮೆಂಟ್ ಮಾಡಬೇಕು ಅಂತ ನಾನು.
ನಿನ್ನೆ ಪ್ರಧಾನಿ ಆದ್ರು, ಇದ್ರ ಬಗ್ಗೆ ಏನಂತ ಹೇಳ್ತೀರಿ? ಖುಷಿ
ಮೋದಿಯವರು ಆವಾಗಿಂದ ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ದಾರೆ. ಈ ಸಲ ಆಗಿರೋದು ತುಂಬ ತುಂಬ ಸಂತೋಷವಾಗಿದೆ. ಅವ್ರು ಏನಂದ್ರೆ ಮುಂದೆಗಡೆ ಯಾವ ಪಾಲಿಸಿ ಮಾಡಬೇಕು ಅಂದರೆ, ಈಗ ಯಾವ ರೀತಿ ಎಕನಾಮಿಕ್ ಗ್ರೌಂಡ್ ಮಾತಾಡಿದ್ದಾರೆ, ಅದೇ ರೀತಿ ಸ್ವಲ್ಪ ಜನಗಳನ್ನೂ ಹಾಗೆ ನೋಡ್ಬೇಕು. ಬಡ ಜನ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಯಾವ್ಯಾವ ರೀತಿ ಲೋಕಲ್ ವೈಸ್ ಯಾವ ರೀತಿ ಜನಗಳಿದ್ದಾರೆ, ಅವ್ರಿಗೂ ಸ್ವಲ್ಪ ಬೆಂಬಲ ಕೊಡಬೇಕು ಅಂತ ಹೇಳ್ತೀನಿ.
ಬಗ್ಗೆ ಏನಂತ ಹೇಳ್ತೀರಿ?
ಅಂದರೆ ಕೇಪಬಲ್ ಆಗಿರೋರು ಪಿ ಎಮ್ ಆಗಿದ್ದಾರೆ. ಸೊ ಇಂಡಿಯಾ ಡೆವಲಪ್ ಆಗುತ್ತೆ.
ಓಕೆ, ಇದು ನೆಹರು ಅವ್ರನ್ನ ಬೀಟ್ ಮಾಡ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಅಫ್ಕೋರ್ಸ್ ಮಾಡಿ.
ಮೋದಿ ಅವರು ಪ್ರಮಾಣವಚನ ಸ್ವೀಕರಿಸಿದಾರಪ್ಪ, ಇದು ಎಷ್ಟು ಖುಷಿ ಆಗಿದೆ?
ಓಕೆ, ನೇಷನ್ ಡೆವಲಪ್ ಆಗುತ್ತೆ ಅಂತ ಅಂದಾಗ ಯಾರಿಗೆ ಬೇಕೋ ಅವ್ರು ವೋಟ್ ಹಾಕ್ತಾರೆ. So okay.
ಯಾಕಂದ್ರೆ ಜನ ಎನ್ ಡಿ ಎ ಸರ್ಕಾರನೂ ಮೈತ್ರಿ ಆಗಿದೆ,
ಯಾ.
ಸ್ವಲ್ಪ ಪಾಲಿಟಿಕ್ಸ್ ಡೌನ್ ಅನ್ಸುತ್ತೆ. ಓಕೆ, ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
Sir, I am not satisfied with all those answers.
Why?
ಯಾಕಂದರೆ ಅವರು ಅವ್ರು ಎಜುಕೇಟೆಡ್ ಅಲ್ಲ, ಸೊ ನೇಷನ್ನ ಹೇಗೆ ಡೆವಲಪ್ ಮಾಡ್ತಾರೆ? ಬೇರೆಯವ್ರ ಇನ್ಫ್ಲೂಯೆನ್ಸಿಂದ ಅವ್ರು ಮಾತಾಡ್ತಿ ಮಾಡ್ತಿದ್ದಾರಷ್ಟೇ. ಲೈಕ್ ಇವಾಗ ಸ್ಟೂಡೆಂಟ್ಸಿಗೆ ಏನು ಅವರು ಪ್ರೋ ಪ್ರೋಗ್ರೆಸ್ ಆಗೋ ಥರ ಏನೂ ಮಾಡಿಲ್ಲ. ಮೇ ಬಿ ಇವರೆಲ್ಲ ಯೂತ್ಸ್ ಆಗಿರೋದ್ರಿಂದ ಎಲ್ಲ ಮೋಟಿವೇಟ್ ಆಗೋಗಿದ್ದಾರೆ ಅಷ್ಟೇ.
ನೀವು ನಿಮ್ಮ ಪ್ರಕಾರ ಯಾರು ಬರ್ಬೇಕಾಗಿತ್ತು?
ಸರ್, ಯಾರಂತ ಅಲ್ಲ, ಪಾರ್ಟಿ ಬಗ್ಗೆ ಮಾತಾಡ್ತಿಲ್ಲ, ಡೆವಲಪ್ ಆಗೋ ಅಂತ ಮೈಂಡ್ಸೆಟ್ ಇದ್ದವರಾಗಿದ್ದರೆ ಹೋಗ್ಬೋದಿತ್ತು. ಯೂತ್ಸ್ ಆಗಿದ್ದರೆ ಲೈಕ್ ಮುಂದಿನ ನಮ್ಮ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ರು ಅನ್ನೋದು ಒಂದು ಇದೆ ಅಷ್ಟೇ.
ಓಕೆ, ಈಗ ನಿಮ್ಮ ಪ್ರಕಾರ ಎರಡು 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 ಸಲ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಯಾವುದೇ ತರ ಏನು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದು, ಅಂದರೆ ಇಂಪ್ರೂವ್ಮೆಂಟ್ ಆಗಿದೆ, ಅದು ಜನ್ರೇಷನ್ ವೈಸ್ ಇಂಪ್ರೂವ್ಮೆಂಟ್ ಆಗಿದೆ ಅಷ್ಟೇ. ಎಕನಾಮಿಕಲಿ ಏನೂ ಡೆವಲಪ್ ಆಗಿಲ್ಲ. But G D soldiers ಅದು ಯಾರೇ ಇದ್ದರೂ ಅದೇ ಥರ ಡಿಸಿಷನ್ ತಗೋತಿದ್ರು ಅಲ್ವಾ?
soldiers
So I am I am not.
ಈಗ ಅಭಿನಂದನ್ ಅವರು ಪಾಕಿಸ್ತಾನಕ್ಕೆ ಹೋಗಿ ಲಾಕ್ ಆಗಿದ್ರು, ಆ ಟೈಮಲ್ಲಿ ಮೋದಿ ಇರೋದಕ್ಕೆ ತಾನೇ ಅವ್ರು ಇಂಡಿಯಾ ಬರೋದಕ್ಕಾಗಿದ್ದು.
ಯಾರೇ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅದನ್ನೇ ಮಾಡ್ತಿದ್ರು ತಾನೇ.
ನಿಮ್ಮ ಪ್ರಕಾರ
ಹೌದು, ಎಸ್ ಸರ್.
ಓಕೆ, ಫೈನಲಿ ಮೋದಿ ಬಂದಿರೋದು ನಿಮ್ಗೆ ಇಷ್ಟ ಇಲ್ಲ?
ಇಷ್ಟ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡ್ಕೋಬೇಕಲ್ವಾ?
ನಿಮ್ಮ ಹೆಸರು?
ನಿಸರ್ಗ ನಿಸರ್ಗ.
ನಿಸರ್ಗ. ನಿಸರ್ಗ ಅವರೇ, ನಿನ್ನೆ ಮೋದಿ ಅವರು ಪ್ರಮಾಣವಚನ ಸ್ವೀಕರಿಸಿದ್ರು, ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ?
ಹಾಂ, ನನಗೆ ತುಂಬ ಖುಷಿ ಇದೆ. ಯಾಕಂತಂದರೆ ಮೋದಿ ಅಂತವ್ರು ಪ್ರಧಾನಮಂತ್ರಿ ಖಂಡಿತವಾಗ್ಲೂ ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ. ಯಾಕಂದರೆ ನಾವು ಸತತವಾಗಿ ಅವ್ರಿಗೆ ಇದುವರೆಗೂ ಕೂಡ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮತ್ತು ಪ್ರಧಾನಮಂತ್ರಿ ಆಗಿದ್ದಾಗ ಎಲ್ಲೂ ಕೂಡ ಸೋತಿಲ್ಲ. ಆದರೆ ನಮ್ಗೆ ಏನು ಗೊತ್ತಾಗುತ್ತೆ ಅಂತಂದರೆ ಅವರ ಒಂದು ಕೆಲಸ ಮಾಡ್ತಿರೋದಕ್ಕೆ ಜನ ಸುಮ್ಮನೆ ಎಲ್ಲರನ್ನೂ ಕೂಡ ಗೆಲ್ಲಿಸಿಬಿಡಲ್ಲ. ಎಷ್ಟೋ ಜನ ಗೆಲ್ಲಬೇಕು ಅಂದರೂ ಕೂಡ ಗೆದ್ ಗೆಲ್ಲಕ್ಕಾಗಲ್ಲ. ಇಷ್ಟು ಸತಿ ಎಷ್ಟೋ ಮೂರು ಸತಿ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆಗಿದ್ದಾರೆ ನೆಹರು ಅವ್ರನ್ನ ಬಿಟ್ಟು ಅಂತಂದರೆ ಅವರು ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ.
ಓಕೆ, ಈಗ ನೆಹರು ಅವ್ರನ್ನ ನೆಕ್ಸ್ಟ್ ಬೀಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತವಾಗ್ಲು ಅವ್ರಿಗೆ ಮುಂದೆ ಅವರು ಇದೇ ರೀತಿ ಕಂಟಿನ್ಯೂ ಆಗಿ ಕೆಲಸ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನೆಹರು ಅವ್ರನ್ನ ಮೋದಿಜಿಯವರು ಬೀಟ್ ಮಾಡೇ ಮಾಡ್ತಾರೆ.
ಈಗ ಕೆಲವ್ರು ಹೇಳಿದ್ರು, ಈಗ ನಿಮ್ಮ ಫ್ರೆಂಡ್ ಹೇಳಿದ್ರು, ನಿಮ್ಮ ಸ್ಟೂಡೆಂಟ್ಸು ಅವರ ಮೋದಿ ಅವ್ರು ಬಂದ ಮೇಲಿಂದ ಏನು ಇಂಪ್ರೂವ್ಮೆಂಟ್ ಅಷ್ಟಿಲ್ಲ ಅಂತ ಹೇಳ್ತಿದ್ರು, ಏನ್ ಹೇಳ್ತಿದ್ರು?
ಏನು ಗೊತ್ತಾ, ಅವ್ರು ಯೋಚನೆ ಮಾಡ್ತಿದ್ದಾರೆ ತಮ್ಮ ವೈಯಕ್ತಿಕವಾಗಿ ಏನು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂತ. ಬಟ್ ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡ್ತಿಲ್ಲ. ನಾವು ಒಬ್ಬರು ಪ್ರಜೆ, ದೇಶದ ಪ್ರಜೆಯಾಗಿ ದೇಶಕ್ಕೆ ಏನು ಅಭಿವೃದ್ಧಿ ಆಗಿದೆ ಅನ್ನೋದು ಮುಖ್ಯ. ಈಗ ಅಭಿನಂದನ್ ಅವ್ರನ್ನೇ ಅವರು ಪಾಕಿಸ್ತಾನದವರು ಅಭಿನಂದನ್ ಅವ್ರನ್ನ ಅಲ್ಲೇ ಇಟ್ಕೊಂಡು ಅವ್ರಿಗೆ ಹಿಂಸೆ ಕೊಡ್ಬೇಕಂತ ಯೋಚನೆ ಮಾಡ್ತಾರೆ. ಬಟ್ ಅವರು ಅಮೇರಿಕದ ಹತ್ರ ಸಹಾಯ ಕೇಳಿದಾಗ ನಾವು ನೋಡಿರ್ತೀವಿ, ಅಮೇರಿಕದ ಹತ್ರ ಸಹಾಯ ಕೇಳಿದಾಗ ಅವ್ರು ಒಂದು ಮಾತು ಹೇಳ್ತಾರೆ, ಏನಂತಂದರೆ ಅಲ್ಲಿರೋದು ಯಾರು ಇನ್ನೊಬ್ಬರು ಪ್ರಧಾನಿ ಮಂತ್ರಿ ಆಗಿರ್ತಾರೆ ಅವರಲ್ಲ, ಇಲ್ಲಿ ಅಲ್ಲಿರೋದು ಮೋದಿಜಿ, ಅವ್ರನ್ನೇ ಎದುರಾಕೊಳ್ಳೋಕ್ಕಾಗಲ್ಲ ಅಂತ ಆ ಒಂದು ಸ್ಟೇಟ್ಮೆಂಟ್ ಏನಂದರೆ ಅಂದರೆ ನಮ್ಮ ದೇಶಕ್ಕೆ ಅವರು ಪ್ರಧಾನಮಂತ್ರಿ ಆಗಿರೋದ್ರಿಂದ ಬೇರೆ ದೇಶಗಳಿಗೆ ನಮ್ಮ ಮೇಲೆ ಯುದ್ಧ ಸಾರೋದಕ್ಕಾಗಿರ್ಬೋದು, ಏನೇ ಮಾಡೋಕ್ಕಾಗಿರ್ಬೋದು, ಒಂದು ಸ್ವಲ್ಪ ಭಯ ಇದೆ ಅಂತ ಹೇಳ್ಬೋದು. ಹಾಂ, ತುಂಬ ಖುಷಿಯಾಗಿದೆ.
ಫೈನಲ್ ನಿಮಗೆ ಮೋದಿ ಪ್ರಧಾನಿ ಆಗಿರೋದು ತುಂಬಾ ಇಷ್ಟ ಆಗಿದೆ, ತುಂಬಾ ಖುಷಿ ಆಗಿದೆ.
ಅವ್ರು ಇನ್ನೂ ಮುಂದಕ್ಕೂ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಪಕ್ಷ ಬರಲ್ಲ, ವ್ಯಕ್ತಿ ಬರ್ತಾರೆ ಅಷ್ಟೇ. ವ್ಯಕ್ತಿತ್ವ ಮುಖ್ಯ.